ಸರಣಿ ಕಳ್ಳತನ, ಕಳ್ಳರನ್ನ ಬಂಧಿಸಿ ಸೂಕ್ತ ನ್ಯಾಯ ದೊರಕಿಸಿಕೊಡುವಂತೆ ಪೊಲೀಸ್ ಠಾಣೆಗೆ ದೂರು. ಕೃಷ್ಣರಾಜಪೇಟೆ ತಾಲೂಕಿನ ಕಿಕ್ಕೇರಿ ಸಮೀಪದ ಮಾರೇನಹಳ್ಳಿ ಪಟ್ಟಣದಲ್ಲಿ ಮೂರು ಜನ ಆಸಾಮಿಗಳು ಮಾಸ್ಕ್ ಧರಿಸಿ ತಡರಾತ್ರಿ ವಿನಾಯಕ ಬೇಕರಿ, ಹಾಲಿನ ಡೈರಿ, ಭದ್ರಕಾಳಿ ಪ್ರಾವಿಷನ್ ಸ್ಟೋರ್ನ ಬೀಗ ಮುರಿದು ಹಣ ಮತ್ತು ಸಿಗರೆಟ್ ಪ್ಯಾಕೆಟ್ ಸೇರಿದಂತೆ ನೂರಾರು ಸಾವಿರ ರೂಪಾಯಿ ಬೆಲೆ ಬಾಳುವ ವಸ್ತುಗಳನ್ನು ಕಳ್ಳತನ ಮಾಡಿ ಪರಾರಿಯಾಗಿದ್ದು, ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿರುವ ಘಟನೆ ತಡರಾತ್ರಿ ಜರುಗಿದೆ. ಕಿಕ್ಕೇರಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು, ಇನ್ಸ್ಪೆಕ್ಟರ್ ರೇವತಿ ಅವರು ಸ್ಥಳಕ್ಕೆ ಭೇಟಿ ನೀಡಿ ಸಿಸಿ ಕ್ಯಾಮೆರಾದ ಮಾಹಿತಿ ಕಲೆ ಹಾಕಿದ್ದು, ಕಳ್ಳರನ್ನ ಬಂಧಿಸಲು ತಂಡ ರಚಿಸಿ ಮುಂದಿನ ತನಿಖೆಯನ್ನ ಕೈಗೊಂಡಿದ್ದಾರೆ.
ಡೋರ್ ಸೇಮ್ ಅದೇ ಥರ, ಒಂದೇ ಥರ ಡೋರ್ನ ಓಪನ್ ಮಾಡಿ, ಅವ್ರದ್ದು ಕ್ಯಾಶಲ್ಲಿ ಇರ್ತಕ್ಕಂಥ ಅಮೌಂಟ್ ತೆಗೆದು, ಸಿಗರೇಟ್ಗಳನ್ನ ಕದ್ದು, ಅದನ್ನು ಕೂಡ ಬೇಕರಿಲಿ ತುಂಬ ಲಾಸ್ ಮಾಡಿರ್ತಕ್ಕಂಥ ವಿಚಾರ ನಾವು ನೇರವಾಗಿ ಬೆಳಿಗ್ಗೆ ನೋಡಿದಾಗ ಎಲ್ರಿಗೂ ಸಾರ್ವಜನಿಕರಿಗೆ ಗಮನಕ್ಕೆ ಬಂದಿದ್ದು, ಎಲ್ಲರೂ ಸ್ವಾಭಾವಿಕವಾಗಿ ಇದು ಭಯ ತರುವಂಥ ಕೆಲಸನ ಮಾಡಿದೆ. ಸರಳಿಗಳನ್ನ ಕಳ್ಳತನ ಮಾಡಿ ಅವ್ರು ಏಕ್ಲುವೆ ಡೈರಿ.
ಒಂದೇ ದಿನ ಮೂರು ಮನೆ ಕಳ್ಳತನ ಮಾಡಿದ್ದಾರೆ.
ಒಂದೇ ದಿನ. ನಮ್ಮ ಡೈರಿ, ನಮ್ಮದ್ರ ಜೊತೆಗೆ ಡೈರಿ ಮತ್ತೆ ಒಂದು ಬೇಕ್ರಿ, ಪ್ರಾವಿಷನ್ ಸ್ಟೋರ್ ಮೂರು ಕೂಡ ಒಂದೇ ದಿನ ಕಳ್ಳತನ ಮಾಡಿರೋದ್ರಿಂದ.
ಎಷ್ಟು ಕಳ್ಳತನ ಆಗಿದೆ?
ಒಟ್ಟು ನಾಲ್ಕು.
ನಾಲ್ಕು. ಕೆಳಗಡೆ ಒಂದು
ಕಳ್ಳತನ ಆಗಿರೋದು ಮೂರು, ನಾಲ್ಕು ಬಾರ್ನರು ಎಚ್ಚರಿಸ್ಕೊಂಡು ಅಲ್ಲಿಂದ ಮುಂದುವರೆದ್ಬಿಟ್ಟವ್ರೆ. ಅಲ್ಲಿಂದ ಹೋಗಿ ಆ CCTV ಕೂಡ ಅವ್ರ ಫುಟೇಜಲ್ಲಿ ಅವ್ರದ್ದು ಅದು ಕೂಡ ಮೆನ್ಷನ್ ಆಗಿದೆ, ಅವ್ರು ಯಾರು ಓಡಾಡಿರ್ತಾರೆ ಅಂತ.
ಏನೇ
ಸಂಜೆ ಡೋರನ್ನು ಬೀಗ ಹೊಡೆದು, ಬೀಗ ತೆಗೆದು, ಮತ್ತೆ ಕ್ಯಾಮ್ರಾಗಳೆಲ್ಲ, CC camera ಎಲ್ಲ ಹಾಳು ಮಾಡಿ, ಅಲ್ಲಿಂದ ಕಚೇರಿಗೆ ಹೋಗಿ ಕಚೇರಿ ಬೀರು ಎಲ್ಲ ಹೊಡೆದು, ಮತ್ತೆ ದಾಖಲಾತಿಗಳನ್ನು ಕೆಳಗಡೆ ಎರಚಿ ಹರಿದಾಡಿ, ಮತ್ತೆ ಇನ್ನೊಂದು ಬೀರು ಹೊಡೆದು, ಏನು ಕಳ್ಳತನವಾಗಿರೋದಿಲ್ಲ, ಎಲ್ಲ ನುಕ್ಸಾನ್ ಮಾಡಿ ಮ್ಯಾಕ್ಸಿಮಮ್ ಒಂದು 30,000 ರೂಪಾಯಿ ನುಕ್ಸಾನ್ ಮಾಡೋಗಿದ್ದಾರೆ.
ಈ ಸಂದರ್ಭದಲ್ಲಿ ಪ್ರಾವಿಷನ್ ಸ್ಟೋರ್ ಮಾಲೀಕರು ಲಕ್ಕೇಗೌಡ, ಬೇಕರಿ ಮಾಲೀಕರಾದ ಹರೀಶ್, ಹಾಲಿನ ಡೈರಿ ಕಾರ್ಯದರ್ಶಿ ಗೀತಾ ಸೋಮಶೇಖರ್, ಉಪಾಧ್ಯಕ್ಷರು ನೇತ್ರಾವತಿ ದಿನೇಶ್, ಎಂಡಿ ನಿರ್ದೇಶಕರು ಮೀನಾಕ್ಷಿ ಶಂಕರೇಗೌಡ ಇತರರು ಉಪಸ್ಥಿತರಿದ್ದರು. ಶಂಭು ಕಿಕ್ಕೇರಿ, Chamundi news, Krishnarajpet.